ಈಗ ಬಂಧಿಸಿ, ಬಂಧಿಸಿ,
ಸಿದ್ದರಾಮಯ್ಯನನ್ನು ಬಂಧಿಸಿ,
ಈಗ ಬಂಧಿಸಿ, ಬಂಧಿಸಿ, ಸಿದ್ದರಾಮಯ್ಯ ಬಂಧಿಸಿ, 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 ಡಿ ಕೆ ಶಿವಕುಮಾರ್ ಬಂಧಿಸಿ, ಬಂಧಿಸಿ, ಬಂಧಿಸಿ.
ಸಿಎಂ ಅನ್ನು ಬಂಧಿಸಿ, ಸಿಎಂ ಅನ್ನು ಬಂಧಿಸಿ.
ಈಗ ಈಗ ಏನು ಹುತಾತ್ಮರಾಗಿದ್ದಾರೆ ಅವರಿಗೆ ಶಾಂತಿಯನ್ನ ಕೋರಿ ಒಂದು ನಿಮಿಷ ಮೌನಾಚರಣೆ ಇದೆ. ಒಂದು ನಿಮಿಷ ಮೌನಾಚರಣೆ ಆದ್ಮೇಲೆ ನಿಮ್ಮ ಫೋಟೋ ಸೆಷನ್ ಇರುತ್ತೆ. ಈಗ ಮೌನ ಪ್ರಾರಂಭ.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಅಮಾಯಕರ ಬಲಿ ಪಡೆದ ಸರ್ಕಾರಕ್ಕೆ, ಅಮಾಯಕರ ಬಲಿ ಪಡೆದ ಸರ್ಕಾರಕ್ಕೆ, ಬಿಟ್ಟಿ ಕ್ರೆಡಿಟ್ಗಾಗಿ ಕೊಲೆ ಮಾಡಿದ ಸರ್ಕಾರಕ್ಕೆ, ಕೊಲೆಗಡುಕ ಮುಖ್ಯಮಂತ್ರಿಗೆ, ಕೊಲೆಗಡುಕ ಮುಖ್ಯಮಂತ್ರಿಗೆ, ಕೊಲೆಯ ರೂವಾರಿ ಉಪ ಮುಖ್ಯಮಂತ್ರಿಗೆ, ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ, ಕೊಲೆಯ ರೂವಾರಿ ಉಪಮುಖ್ಯಮಂತ್ರಿಗೆ, ನರಸತ್ತ ಗೃಹ ಸಚಿವರಿಗೆ, ನರಸತ್ತ ಗೃಹ ಸಚಿವರಿಗೆ, ಅಮಾಯಕರ ಕೊಲೆ ಮಾಡಿದ ಸರ್ಕಾರಕ್ಕೆ.